ಫರ್ಟಿಲೈಸರ್ ಹಾಕುವ ಮೊದಲನೇ ದಿವಸ ನೀರು ಬಿಟ್ಟು ಇದನ್ನು ವೆಟ್ಟು ಮಾಡ್ತೇವೆ, ಒದ್ದೆ ಮಾಡ್ತೇವೆ.
ಹಾ. ಹ್ಮ್. ಹಾ. ಹಾ.
ಒದ್ದೆ ಮಾಡಿ ಅದರ ಮೇಲೆ ಈಟ್ ಹಾಕ್ತೇವೆ.
ಹಾ.
ಈಟ್ ಹಾಕಿ ಎಗೇನ್ ಒಂದು ಗಂಟೆ ನೀರು ಕೊಡ್ತೇವೆ.
ಹಾ. ಹ್ಮ್.
ಆದರೆ ನಾನು ರೈತರಲ್ಲಿ ಏನು ಹೇಳೋದಂದ್ರೆ ಸಾವಯವವನ್ನು ಬಳಸಿ, ಯಾಕೆಂದ್ರೆ ನೀವು ಅವರಿಗೆ ಏನು ಪ್ರಾಡಕ್ಟ್ ಕೊಡ್ತೀರಾ ತಿನ್ನಲಿಕ್ಕೆ, ಅದರೊಟ್ಟಿಗೆ ಆರೋಗ್ಯವನ್ನು ಕೊಟ್ಟ ಹಾಗೆ ಆಗ್ತದೆ.
ಹಾ.
ಬೇವಿನ ಹಿಂಡಿ, ಹರಳಿಂಡಿ, ನಿಮಗೆ ಹೊಂಗೆ ಹಿಂಡಿ, ನೈಟ್ರೋಜನ್ ಮತ್ತು ಈ ಫಾಸ್ಫರಸ್, ಪೊಟ್ಯಾಶ್ ಉಂಟು, ಬಟ್ ತುಂಬ ಪ್ರಮಾಣದಲ್ಲಿಲ್ಲ.
ಹ್ಮ್. ಹಾ. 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 ಹಾ.
ಆಮೇಲೆ ಅಸ್ಸಾಮಲ್ಲಿ ಒಂದು ನಾಲ್ಕು ವರ್ಷ ಮಾಡಿ ರಿಟೈರ್ಡ್ ಮಾಡಿದ್ದೇನೆ.
ಹ್ಮ್.
ಇನ್ this ಬಿಟ್ವಿನಲ್ಲಿ ಕಾರ್ಗಿಲ್ ಯುದ್ಧ ಆದಾಗ ಅದರದ್ದು ಕೂಡ ನಾನೊಬ್ಬ ಪಾರ್ಟಿಸಿಪೇಟ್ ಅಂತ ಹೇಳಲಿಕ್ಕೆ ನನಗೆ ಖುಷಿ ಆಗ್ತಾ ಉಂಟು.
ನಾವು ಯಾರೇ ಆಗಿರಲಿ ಯಾವುದೇ ಗೊಬ್ಬರ ಹಾಕಿ, ಬಟ್ ಜನವರಿ, ಫೆಬ್ರವರಿ, ಮಾರ್ಚ್ನಲ್ಲಿ ಪಿಂಗಾರಕ್ಕೆ ನಲ್ಲಿಗೆ ಸ್ಪ್ರೇ ಕೊಡಿ.
ಹ್ಮ್. ಹ್ಮ್.
ಆಗ ಮಾತ್ರ ನಿಮಗೆ ಒಳ್ಳೆ ರಿಸಲ್ಟ್ ಬರಲಿಕ್ಕೆ ಉಪಯೋಗ ಆಗ್ತದೆ. ಅದು ನಿಮಗೆ ಎಲ್ಲ ಅಂಗಡಿಗಳಲ್ಲಿ ಸಿಗ್ತದೆ ನಿಮಗೆ ಈ ಫಂಗಿಸೈಡ್ ಸ್ಪ್ರೇ ಮಾಡುವಂಥದ್ದು.
ಹ್ಮ್ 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 ಹ್ಮ್. ಹಾ. Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಬಂಗಾಡಿಯ ಪಕ್ಕದ ಒಂದು ತೋಟದಲ್ಲಿದ್ದೇನೆ. ನಿಮಗೆ ಈ ಅಡಿಕೆ ನಿಮಗೆ ಕಾಣ್ತಾ ಇರ್ಬೋದು. ಇದು ಕೇವಲ ಒಂದು ಮರದ ಅಡಿಕೆ ಕಥೆ ಅಲ್ಲ, ಇಡೀ ತೋಟವೇ ಈ ರೀತಿ ಅಡಿಕೆಯನ್ನು ಹೊಂದಿದೆ ಇಲ್ಲಿ. ಇದು ತುಂಬ ರೇರ್ ಆಗಿರುವಂಥ ಸೀನ್ಸ್ ಈ ವರ್ಷ ಅಂತೂ. ಯಾಕೆಂದರೆ ರೋಗಗಳಿಂದ ಎಲ್ಲ ಕಡೆ ಅಡಿಕೆಗಳು ಹಾಳಾಗುವಂಥ ಸಂದರ್ಭದಲ್ಲಿ ಈ ತೋಟದಲ್ಲಿ ಅದಕ್ಕಿಂತ ವ್ಯತಿರಿಕ್ತವಾಗಿ ತುಂಬ ಸುಂದರವಾಗಿರುವಂಥ ಅಡಿಕೆ ಫಸಲು ಕಾಣ್ಬೋದು ನಾವು. ನಾನಿವತ್ತು ಬಂದಿರುವಂಥದ್ದು ಮೋಹನ್ ಅಂತ ಹೇಳುವಂಥವ್ರು. ಅವರು ಹದಿನೇಳು ವರ್ಷ ಆರ್ಮಿಯಲ್ಲಿ ಕೆಲಸ ಮಾಡಿ ಈಗ ಊರಲ್ಲಿ ಬಂದು ಕೃಷಿಯನ್ನು ಮಾಡ್ತಿದ್ದಾರೆ. ಇಂಥ ಒಂದು ತೋಟಕ್ಕೆ ಸಾವಯವದ ಮುಖಾಂತರ ಈ ರೀತಿಯ ಅಡಿಕೆಯನ್ನು ಮಾಡಲಿಕ್ಕೆ ಅವರಿಗೆ ಆಗಿದೆ ಅಂತ ಮೋಹನ್ ಸರ್ ಜೊತೆ ಮಾತುಕತೆ ಮಾಡ್ತಾ ಈ ತೋಟದ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ನಿಮ್ಗೆ ಕೊಡ್ತೇನೆ. ಮೋಹನ್ ಗೌಡ್ರೆ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಹಾಂ, ಆರಾಮಿದ್ದೇವೆ.
ಒಂದು ಕೃಷಿಯ ಸಂಗತಿಗಳು ಇವತ್ತು ಚರ್ಚೆಯ ವಿಷಯ.
ಹಾಂ, ಹೌದು
ಯಾಕೆಂದ್ರೆ ಈಗ ಗೊಬ್ಬರ ಹಾಕುವಂಥದ್ದು, ಇದರ ಕೆಲಸಗಳು ಮಾಡುವಂಥದ್ದು, ಮಳೆ, ಇದೆಲ್ಲ ಸಮಸ್ಯೆಗಳಲ್ಲಿ ಇರುವಂಥದ್ದು.
ಹೌದು,
ಅಂತ ತುಂಬಾ ಜನರು ನಮಗೆ ಕೇಳುವಂಥ ಪ್ರಶ್ನೆಗಳು, ಯಾವ್ಯಾವ ರೀತಿಯ ಗೊಬ್ಬರಗಳನ್ನು ಹಾಕಬೇಕು ಅಂತ ಹೇಳಿ.
ಕರೆಕ್ಟ್,
ಆ ರೀತಿ ಕೇಳಿದ್ರೆ ತುಂಬಾ ಜನ ಕಂಪನಿಯವರು ಬಂದು ಹೇಳ್ತಾರೆ ಇನ್ನೇನು ಹಾಕ್ಬೇಕು ಅಂತ.
ಹೌದು.
ಆದ್ರೆ ನನಗೆ ಪ್ರಾಕ್ಟಿಕಲ್ ಆಗಿರುವಂಥ ಒಂದು ತೋಟ ಬೇಕು, ಅದರೊಟ್ಟಿಗೆ ಹಾಕಿದ ಅನುಭವ ಇರಬೇಕು.
ಹೌದು. ಹೌದು,
ಯಾಕಂದ್ರೆ ಯಾರ್ಯಾರು ಹೇಳಿದ್ರೆ ಜನರು ಕೇಳುವುದಿಲ್ಲ, ಅನುಭವದ ಮೇಲೆ ಮಾತಾಡ್ತಾರೆ.
ಕರೆಕ್ಟ್.
ಹಾಗೆ ನೀವು ಒಂದು ಸಿಸ್ಟಮೆಟಿಕ್ ಆಗಿರುವಂಥ ಒಂದು ಗೊಬ್ಬರ ಹಾಕುವಂಥ ವ್ಯವಸ್ಥೆಯ ಮುಖಾಂತರ ಒಂದು ಉತ್ತಮ ತೋಟಕ್ಕೆ ಉದಾಹರಣೆಯಾಗಿ ನಿಂತಿದ್ದೀರಿ. ನಿಮ್ಮ ಕೃಷಿ ಹಿನ್ನೆಲೆ ಅಂದ್ರೆ ಎಷ್ಟು ವರ್ಷ ನೀವು ಕೃಷಿ ಮಾಡ್ತಿದ್ದೀರಿ, ಹೇಗೆ ಮಾಡ್ತಿದ್ದೀರಿ?
ನಾನು ಮುಖ್ಯವಾಗಿ ನಮ್ಮ ಕೃಷಿ ಪರಂಪರೆಯಲ್ಲಿ ಹುಟ್ಟಿದವನು.
ಹಾ.
ಆನಂತರ ನಾನು ಆರ್ಮಿಯಲ್ಲಿ ಸರ್ವಿಸ್ ಮಾಡಿದೆ.
ಹಾ.
ಆರ್ಮಿಯಲ್ಲಿ ಸರ್ವಿಸ್ ಮಾಡಿದ ಮೇಲೆ ನಾನು ಆರ್ಮಿಯಲ್ಲಿ ಹದಿನೇಳು ವರ್ಷ ಸರ್ವಿಸ್ ಮಾಡಿದೆ.
ಎಷ್ಟು ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರಿ? ಹಾ, ಎಲ್ಲೆಲ್ಲಿದ್ರಿ?
ನಾನು ಮೊದಲನೇದಾಗಿ ಪ- ಭೋಪಾಲಲ್ಲಿ ಟ್ರೈನಿಂಗ್ ಮಾಡಿದೆ.
ಹಾ.
ಭೋಪಾಲಲ್ಲಿ ಟ್ರೈನಿಂಗ್ ಮಾಡಿದ ಮೇಲೆ ನಾನು ಪಂಜಾಬಲ್ಲಿ, ವೆರಿ ನೆಕ್ಸ್ಟ್ ಶ್ರೀನಗರ ಕಾ ಜಮ್ಮು ಕಾಶ್ಮೀರದಲ್ಲಿ, ಆಮೇಲೆ ನಾನು ಬೆಂಗಳೂರಲ್ಲಿ ಸ್ವಲ್ಪ ವರ್ಷ ಇಂಟ್ರ ಇನ್ಸ್ಟ್ರಕ್ಟರ್ ಆಗಿ ವರ್ಕ್ ಮಾಡಿದ್ದೇನೆ.
ಹ್ಮ್. ಹ್ಮ್. ಹಾ.
ಆಮೇಲೆ ಅಸ್ಸಾಮಲ್ಲಿ ಒಂದು ನಾಲ್ಕು ವರ್ಷ ಮಾಡಿ ರಿಟೈರ್ಡ್ ಮಾಡಿದ್ದೇನೆ.
ಹ್ಮ್.
ಇನ್ this ಬಿಟ್ವಿನಲ್ಲಿ ಕಾರ್ಗಿಲ್ ಯುದ್ಧ ಆದಾಗ ಅದರದ್ದು ಕೂಡ ನಾನೊಬ್ಬ ಪಾರ್ಟಿಸಿಪೇಟ್ ಅಂತ ಹೇಳಲಿಕ್ಕೆ ನನಗೆ ಖುಷಿ ಆಗ್ತಾ ಉಂಟು. ಕ್ರಿ- ನಿ- ನಿವೃತ್ತಿ ಆದಮೇಲೆ ನಾನು ಸ್ವಲ್ಪ ಜಾಗ ತಗೊಂಡು ಅದರಲ್ಲಿ ರಬ್ಬರ್ ಕೃಷಿ ಮಾಡಿದೆ.
ಹಾ. ಹಾ.
ರಬ್ಬರ್ ಕೃಷಿ ಚೆನ್ನಾಗಿತ್ತು.
ಹಾ.
ಆದರೆ ರಬ್ಬರ್ ಕೃಷಿಯಲ್ಲಿ ನನಗೆ ಏನಾಗಿ ಆಗಿದ್ದಂತೆಲ್ಲ ಕೆಲವೆಲ್ಲ ಈ ಟ್ಯಾಪರ್ಸ್ ಪ್ರಾಬ್ಲಮ್ಮು ಅಂಥದ್ದೆಲ್ಲ ಕ್ರಿಯೇಟ್ ಆಯಿತು.
ಹಾ.
ಹಾಗೆ ನಾನು ಇನ್ನು ರಬ್ಬರ್ ಬೇಡ, ಇದನ್ನು ಸೇಲ್ ಮಾಡಿದೆ.
ಹಾ. ಹಾ.
ಸೇಲ್ ಮಾಡಿ ಅಡಿಕೆ ತೋಟ ಪರ್ಚೇಸ್ ಮಾಡಿದ್ದೇನೆ.
ಹಾ.
ನಾನು ಈ ಅಡಿಕೆ ತೋಟದ ಬಗ್ಗೆ ನನಗೆ ಅಷ್ಟೊಂದು ಅನುಭವ ಇಲ್ಲ.
ಹಾ.
ನಾನು ತಗೋ ತೋಟ ತಗೊಂಡಾಗ ಇದರಲ್ಲಿ ಕೆಲವು ಸಲ ಈ ಎಲೆ ಚುಕ್ಕಿ ರೋಗ, ಮತ್ತು ಕೆಲವರು ಮರದ ಸಿರಿಯೇ ಅಲ್ಲಿಗೆ ಸತ್ತೋಗೋದು, ಸೋಗೆ ಬಗ್ಗಿ ಹೋಗೋದು, ಇಂತೆಲ್ಲ ಪ್ರಾಬ್ಲಮ್ ಬಂತು.
ಹಾ. ಹಾ. ಹೌದು. ಹಾ. ಹಾ.
ಆಗ ಕೆಲವರು ಈಗ ನಾವು ಒಂದು ಹತ್ತು ಜನರಲ್ಲಿ ಕೇಳಿದಾಗ ಹತ್ತು ಜನ ಬೇರೆ ಬೇರೆ ಟೈಪ್ ಹೇಳ್ತಾರೆ, ನೀವು ಅದನ್ನು ಮಾಡಿ ಇದನ್ನು ಮಾಡಿ ಅಂತ.
ಕರೆಕ್ಟ್. ಹಾ.
ಅದಕ್ಕೆ ನನ್ನ ಅಳಿಯ ಒಬ್ಬರು ಇದ್ದಾರೆ, ಕೆ ಎಸ್ ಆರ್ ಟಿ conductor Harish Kumar ಅಂತ.
ಹಾ.
ಅವರು ನಮಗೆ ಇವರನ್ನು ಅಭಿ ಅವರನ್ನು ಪರಿಚಯ ಮಾಡಿದರು.
ಹಾ.
ಅವರಲ್ಲಿ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ ಅಂತೇಳಿ.
ಹಾ.
ನಾನು ಇವರು ಕಾಂಟ್ಯಾಕ್ಟ್ ಮಾಡಿದಾಗ ಇವರು ಏನು ಹೇಳಿಲ್ಲ, ಸರ್ ನಾನು ಬಂದೊಮ್ಮೆ ನೋಡ್ತೇನೆ ಅಂತ ಹೇಳಿದರು. ತೋಟ ಬಂದು ತೋಟ ನೋಡಿದ್ರು.
ಹಾ. ಹಾ.
ಆಮೇಲೆ ಫಸ್ಟ್ ವಿದಿನ್ ಒಂದು ವೀಕಲ್ಲಿ ನೀವು ಒಂದು ಸ್ಪ್ರೇ ಹೊಡಿಬೇಕು ಅಂತ ಹೇಳಿದರು.
ಹಾ.
ಆ ಸ್ಪ್ರೇ ಎಷ್ಟು ನಮಗೆ ಇಫೆಕ್ಟ್ ಆಯಿತು ಅಂತ ಹೇಳಿದರೆ, ನಮ್ದೊಂದು ಏಳೆಂಟು ಮರ ಹೋಯ್ತು.
ಹಾ. ಹಾ.
ಇಲ್ಲಾಂದ್ರೆ ಆ ಸ್ಪ್ರೇ ಹೊಡೆಯೋದಿದ್ರೆ ನಮ್ದು ಇಪ್ಪತ್ತು ಮೂವತ್ತು ಮರ ಹೋಗ್ತಿತ್ತೇನೋ.
ಹಾ.
ಅದೊಂದು ನನಗೆ ತುಂಬ ಖುಷಿ ಆಯಿತು.
ಹಾ.
ಆಮೇಲೆ ನಾನು ಅವರಲ್ಲಿ ಕೇಳಿದೆ, ಇನ್ನು ನಿಮಗೆ ಇಷ್ಟ, ನನಗೆ ಅಷ್ಟು ಅನುಭವ ಇಲ್ಲ, ನಿಮಗೆ ಅನುಭವ ಉಂಟು, ಹೇಗೆ ಮಾಡಬೇಕು ಅಂತ ನೀವು ಹೇಳಿದ್ರೆ ನಾವು ಹಾಗೆ ಮಾಡ್ತೇವೆ.
ಹಾ. ಹಾ.
ನೀವು ಅದಕ್ಕೆ ಹೇಳಿದ್ರು, ನಾನು ಫರ್ಟಿಲೈಸರ್ ಯಾವ ಟೈಮ್ಗೆ ಏನು ಕೊಡಬೇಕು ಅಂತ ಹೇಳ್ತೇನೆ ಅಂತ ಹೇಳಿದರು.
ಹ್ಮ್.
ಅದಕ್ಕೆ ಫರ್ಟಿಲೈಸರ್ ಅವರು ಅಕ್ಷಯವನ್ನು ನನಗೆ ಚೂಸ್ ಮಾಡಿ ಹೇಳಿದರು.
ಹ್ಮ್.
ನಾವು ಪ್ರತಿ ವರ್ಷದಲ್ಲಿ ಒಂದೊಂದು ಕೆ ಜಿ ಅಕ್ಷಯ ಕೊಡ್ತೇವೆ ಅದಕ್ಕೆ.
ಹಾ. ಅಕ್ಷಯ್ ಅರೇಕಾ ಬೂಸ್ಟರ್ ಅಲ್ವಾ?
ಕರೆಕ್ಟ್ ನೋಡಿ, ಇದೆ ಅಕ್ಷಯ ಅರೆಕ ಬ್ರೂಟ್ ಬೂಸ್ಟರ್ ಇದನ್ನು ಕೊಡ್ತೇವೆ.
ಹಾ.
ಆ, ವರ್ಷದಲ್ಲಿ ಒಂದು ಕೆ ಜಿ ಕೊಡ್ತೇವೆ.
ಹಾ.
ಪ್ಲಸ್ ಪೊಟ್ಯಾಶ್ ಕೊಡ್ತೇವೆ ಒಂದು ಮುನ್ನೂರು ಗ್ರಾಮ್.
ಹಾ.
ಮತ್ತು ಕೆಲವೆಲ್ಲ ಚಿಕ್ಕ ಒಂದೆರಡು ಟೈಪ್ ಇದ್ದವರು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಪೌಡರ್ ಟೈಪ್ ಕೊಡ್ತಾರೆ, ಅದನ್ನು ಕೂಡ ಹಾಕ್ತೇವೆ.
ಮೈಕ್ರೋನ್ಯೂಟ್ರಿಯೆಂಟ್ಸ್ ಹಾ. ಹಾ.
ಏನಿದ್ರು ಈಗ ನಾವು ಅವರ ಗೈಡೆನ್ಸ್ ಪ್ರಕಾರ ಇದಕ್ಕೆ ಫರ್ಟಿಲೈಸರ್ ಕೊಡ್ತೇವೆ.
ಕರೆಕ್ಟ್. ಹೌದು.
ಇದರಿಂದ ಏನಾಗಿದೆ ಅಂತ ಹೇಳಿದರೆ, ನಮಗೆ ಈ ವರ್ಷದಲ್ಲಿ ಚೆನ್ನಾಗಿ ಫಸಲಿದೆ, ಖುಷಿ ಆಗ್ತಾ ಇದೆ.
ಹ್ಮ್. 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 ಹಾ.
ಯಾಕೆಂದರೆ ನಾನು ಇನ್ನೂ ಕೂಡ ನನ್ನ ಸ್- ಒಂದು ಹಾರ್ಟ್ಲಿ ಬೇರೆಯವರಿಗೆ ಅವರನ್ನು ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೇನೆ, ಮಾಡ್ತೇನೆ.
ಹಾ. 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 ಕರೆಕ್ಟ್.
ಇದಕ್ಕೆ ನಾವು ಮೈಲ್ತುತ್ತು ಸುಣ್ಣ ಮೂರು ಸಲ ಕೊಟ್ಟಿದ್ದೇವೆ ಸರ್.
ಹಾ, ಮೂರನೇ ಸಲದು.
ಇದು ಮೂರನೇ ಸಲದಾಗಿದೆ.
ಈಗ ನೀವೀಗ ಸ್ಪ್ರೇ ಮಾಡುವಾಗ ಎಷ್ಟು ರೇಷೋದಲ್ಲಿ ನೀವು ಸ್ಪ್ರೇ ಮಾಡ್ತೀರಿ?
ಹೌದು ಹೌದು ಹೌದು. ನಾವು ಮೂರು ಕೆ ಜಿ ಸುಣ್ಣ, ಎರಡೂವರೆ ಕೆ ಜಿ ಮೈಲ್ತುತ್ತು, ಇನ್ನೂರು ಲೀಟರ್ ಡ್ರಮ್ಗೆ.
ಹಾ. ಹಾ, ಇನ್ನೂರು ಲೀಟರ್ಗೆ.
ಹೌದು, ನಮ್ಮ ಮೆಥಡ್ ಅದು.
ಹಾ, ನಿಮ್ಮ ಮೆಥಡ್ ಅದು. ಹಾ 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 ಹಾ.
ಹೌದು ಹೌದು ಹೌದು
ಈಗ ನೀವು ಅಕ್ಷಯ ಹೇಳಿದ್ರಿ, ಅದು ಈಗ ನೀವು ಇಲ್ಲಿ ಇಟ್ಟಿದ್ದೀರಿ, ಇದನ್ನು ಹೇಗೆ ನೀವು ಅಪ್ಲೈ ಮಾಡುವಂಥದ್ದು?
ಹೌದು ಸರ್. ಇದು ಇಲ್ಲ, ನಾವು ಏನು ಮಾಡ್ತೇವೆ ಅಂದ್ರೆ ಸರ್, ಈಗ ನೋಡಿ ಇದರಲ್ಲೆಲ್ಲ ಹುಲ್ಲು ಬೆಳೆದಿದೆ.
ಹಾಕುವಂಥದ್ದು ಹೇಗೆ? ಭೂಮಿಯಲ್ಲಿ ಗುಂಡಿ ತೆಗೆದು ಹಾಕ್ಬೇಕಾ? ಹಾ. ಹಾ. ಹೌದು.
ಆ ಟೈಮಲ್ಲಿ ಸ್ವಲ್ಪ ಹುಲ್ಲನ್ನು ಕ್ಲೀನ್ ಮಾಡ್ತೇವೆ.
ಹಾ.
ಒಂದೂವರೆ ಫೀಟಿಂದ ಎರಡು ಫೀಟ್ ಗ್ಯಾಪ್ ಬಿಡ್ತೇವೆ.
ಹಾ.
ಒಂದೂವರೆ ಫೀಟಿಂದ ಎರಡು ಫೀಟ್ ಗ್ಯಾಪ್ ಬಿಟ್ಟು ನೋಡಿ ಈ ಟೈಪ್ ಉಂಟಲ್ಲ, ನಾವು ಈ ಸುತ್ತಕ್ಕೆ ಹಾಕ್ತೇವೆ ಇದನ್ನು.
ಹಾ. ಹಾ. ಮೇಲಿಂದನೇ?
ಮೇಲಿಂದನೇ ಹಾಕು ಸರ್.
ಹಾ.
ಈಗ ಸುತ್ತ ಈ- ಏನಿಲ್ಲ, ಪವರ್ ಅಂದರೆ ಅದು
ಅದರ ಏನು ಪವರ್ ಏನು ಗಾಳಿಗೆ ಹೋಗುದಿಲ್ಲ? ಹಾ.
ಹ್ಮ್.
ಒಂದು ವೇಳೆ ನಾವು ಏನು ಮಾಡ್ತೇವೆ ಅಂದರೆ ಫರ್ಟಿಲೈಸರ್ ಹಾಕುವ ಮೊದಲನೇ ದಿವಸ ನೀರು ಬಿಟ್ಟು ಇದನ್ನು ವೆಟ್ಟು ಮಾಡ್ತೇವೆ, ಒದ್ದೆ ಮಾಡ್ತೇವೆ.
ಹಾ. ಹ್ಮ್. ಹಾ. ಹಾ.
ಒದ್ದೆ ಮಾಡಿ ಅದರ ಮೇಲೆ ಈಟ್ ಹಾಕ್ತೇವೆ.
ಹಾ.
ಈಟ್ ಹಾಕಿ ಎಗೇನ್ ಒಂದು ಗಂಟೆ ನೀರು ಕೊಡ್ತೇವೆ.
ಹಾ. ಹಾ.
ಆಗ ಅದರಲ್ಲಿ ಏನು ಅಂಶ ಉಂಟಾ ಅದು ಎಲ್ಲ ಕೆಳಗೆ ಹೋಗ್ತದೆ.
ಹಾ. ಹಾ.
ಅದರ ಈ ಕಲ್ಲಿನ ಟೈಪ್, ಚಿಕ್ಕ ಚಿಕ್ಕ ಕಲ್ಲಿನ ಟೈಪ್ ಆಗಿರ್ತದೆ.
ಹೌದು.
ಮತ್ತೆ ನಿಧಾನಕ್ಕೆ ನೀರು ಬಿಟ್ಟಾಗ ಅದನ್ನು ಕೂಡ ತಗೊಳ್ತಾ ಮ್ಯಾಕ್ಸಿಮಮ್ ಟೈಮ್, ಜಾಸ್ತಿ ಟೈಮಲ್ಲೇ ತಗೊಳ್ತಾ ಇರ್ತದೆ.
ಸ್ವಲ್ಪ ಸ್ವಲ್ಪ. ಹಾ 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 ಹಾ.
ಹಾಗೆ.
ಈಗ ನಾನು ನೋಡಿರುವಂಥದ್ದು ಯೂನಿಫಾರ್ಮಿಲಿಟಿ ಆಗಿ, ಅಂದ್ರೆ ಕೆಲವು ಯಾವುದೋ ಒಂದು ನಾಲ್ಕು ಗಿಡ, ಐದು ಗಿಡ, ಹತ್ತು ಗಿಡ ಆದ್ರೆ ಮಾಡ್ಬೋದು.
ಹಾಂ ಹೌದು.
ಆದ್ರೆ ಇದು ಹೆಚ್ಚಿನ ಎಲ್ಲ ಗಿಡಗಳಲ್ಲಿ ಒಂದೇ ರೀತಿಯ ಫಸಲಿದೆ.
ಹಾಂ ಹೌದು.
ಹಾಗೆ ಇದನ್ನು ಹಾಕಿದ ಮೇಲೆ ಅದು ನಿಮ್ಗೆ ರಿಸಲ್ಟ್ ಬಂದಿದೆ ಅಂತ ಅನಿಸ್ತದ?
ಹಾಂ ಖಂಡಿತ ಹಂಡ್ರೆಡ್ ಪರ್ಸೆಂಟ್. ನಾನು ಮೊದಲು ರಾಕ್ ಯೂರಿಯಾ ಪೊಟ್ಯಾಷನ್ನು ಮಿಕ್ಸ್ ಮಾಡಿ ಕೊಡ್ತಿದ್ದೆ.
ಅಲ್ಲ? ಹ್ಮ್.
ಇವರ ಕಾಂಟ್ಯಾಕ್ಟ್ ಆದಮೇಲೆ ಇವರು ಏನು ಹೇಳ್ತಾರೆ ಫರ್ಟಿಲೈಸರ್ ಏನಾಗಬೇಕು, ಇವರು ಅಕ್ಷಯನ್ನು ನನಗೆ ಗೈಡ್ ಮಾಡಿದ್ದಾರೆ, ಅದನ್ನೇ ಹಾಕ್ತಿದ್ದೆ.
ಹ್ಮ್. ಹ್ಮ್.
ಇನ್ನು ಮುಂದೆ ಕೂಡ ಅದನ್ನೇ ನಾವು ಹಾಕುವುದು.
ಈಗ ನೀವು ಕೆಮಿಕಲ್ ಹಾಕ್ತಿದ್ರಿ, ಇದೀಗ ಆರ್ಗಾನಿಕ್ ಪ್ರಾಡಕ್ಟ್ ಅಂತ ಹೇಳಿ ಪ್ರೂವ್ ಆಗಿರುವಂತದ್ದು.
ಹೌದು ಹೌದು
ಅಂದ್ರೆ ಅದಕ್ಕೆ ಬೇಕಾಗಿರುವಂತ ಎಲ್ಲ ಸಿಸ್ಟಮ್ಗಳು ಅವ್ರ ಹತ್ರ ಇದೆ.
ಇದೆ.
ಯಾಕಂದ್ರೆ ಅಮೃತ್ ಅಂತ ಹೇಳಿದ್ರೆ ಸಾಮಾನ್ಯ ಬ್ರ್ಯಾಂಡ್ ಅಲ್ಲ, ಅದು ದೊಡ್ಡ ಬ್ರ್ಯಾಂಡ್.
ಹೌದು ಹೌದು.
ನಿಮ್ಗೆ ಆಗ ನಿಮ್ಗೆ ಒಂದು ರೀತಿಯಲ್ಲಿ ಭಯ ಆಗ್ಲಿಲ್ಲ? ಯಾಕಂದ್ರೆ ಜನರ ಮನಸ್ಸಲ್ಲಿ ಏನಿದೆ ಅಂದ್ರೆ ಕೆಮಿಕಲ್ ಹಾಕಿದ್ರೆ ಮಾತ್ರ ಅಡಿಕೆ ಹಾಕೋದು ಅಂತಿದೆ.
ಹಾಂ
ಸಾವಯವ ಇದೆಲ್ಲ ಹಾಕಿದಾಗ ಇದಕ್ಕೆ ಆ ರೀತಿ ಒಂದು ಶಕ್ತಿ ಸಿಗ್ಬೋದು ಅಂತ ಅನಿಸಿದೆ ನಿಮ್ಗೆ?
ಹಾಂ ಇಲ್ಲ ಸರ್, ನನಗೆ ಏನಾಯಿತು ಅಂತ ಹೇಳಿದರೆ, ನಾನು ನಿಮ್ಮಲ್ಲಿ ಫಸ್ಟಿಗೆ ಹೇಳಿದ್ದೆ, ನನಗೆ ಒಂದು ಕೆಲವು ಮರದಲ್ಲಿ ಈ ಸೋಗೆ ಬಗ್ಗುವುದು, ಎಲೆ ಚುಕ್ಕಿ ಅಥವಾ ಸಿರಿ ಸ್ವಲ್ಪ ಸಾಯುವಂಥದ್ದು ಕಂಡು ಬಂದಾಗ ನಾನು ಅವರನ್ನು ಕಾಂಟ್ಯಾಕ್ಟ್ ಮಾಡಿದೆ.
ಹ್ಮ್. ಹ್ಮ್. ಹಾ. ಹಾ. ಹ್ಮ್.
ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ನನಗೆ ಒಂದು ಅದಕ್ಕೆ ಸ್ಪ್ರೇ ಹೇಳಿದರು.
ಹ್ಮ್. ಹ್ಮ್.
ಆ ಸ್ಪ್ರೇ ಎಷ್ಟು ಸಕ್ಸಸ್ ಆಯ್ತು ಅಂದರೆ ನನಗೆ ಖುಷಿ ಆಯಿತು.
ಹ್ಮ್.
ನನಗೆ ಆಗ ಏನು ಮನವರಿಕೆ ಆಯಿತು ಅಂತ ಹೇಳಿದರೆ, ಇವರಿಗೆ ಕೃಷಿಯ ಬಗ್ಗೆ ಖಂಡಿತ ಅನುಭವ ಇದೆ, ನಾವು ಇವರನ್ನು ಫಾಲೋಅಪ್ ಮಾಡಿ ನೋಡುವ ಒಂದ್ಸಲ ಏನಾಗ್ತದೆ ಅಂತೇಳಿ.
ಹ್ಮ್. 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 ಹ್ಮ್.
ಸರ್, ಇವರನ್ನು ಫಾಲೋಅಪ್ ಮಾಡಿದೆ, ಇವರು ಹೇಳಿದ ಪ್ರಕಾರ ಈಗ ಫರ್ಟಿಲೈಸ್ ಕೊಡ್ತಿದ್ದೆ.
ಹ್ಮ್.
I am very happy.
hmm. ಅಲ್ಲ?
Yes,
ಹಾ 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 ಹಾ. ಒಂದು ಕೃಷಿಯ ಜೊತೆ ನೀವು ಸೈನಿಕರಾಗಿ ಕೂಡ ಇದ್ದಂಥವ್ರು.
ಹೌದು. ಜೈ ಜವಾನ್ ಜೈ ಕಿಸಾನ್.
<laughs> Correct correct.
S S S.
ಯಾಕಂದ್ರೆ ದೇಶವನ್ನು ಕಾಯುವುದು ಸೈನಿಕರು, ಆದ್ರೆ ಒಳಗಿಂದ ಜನರ ಆರೋಗ್ಯ, ಜನರ ಆರ್ಥಿಕ ವ್ಯವಸ್ಥೆ ಎಲ್ಲವೂ ಕೃಷಿ ಮೇಲೆ ನಿಂತಿರುವಂಥದ್ದು.
ಹೌದು ಹೌದು. ಹಾಂ ಹಾಂ ಕರೆಕ್ಟ್
ಯಾಕಂದ್ರೆ ಭಾರತ ಅಂತ ಕೃಷಿ ಪ್ರಧಾನ ದೇಶ.
ಕರೆಕ್ಟ್. ಹಾಂ
ಇವತ್ತು ಇವತ್ತಿನ ಈಗ ಯಂಗ್ ಜನರೇಷನ್ ನಲ್ಲಿ ಸೈನ್ಯಕ್ಕೆ ಹೋಗುವವರ ಸಂಖ್ಯೆ ಹೇಗಿದೆ ಮತ್ತು ಕೃಷಿಗೆ ಬರೋರ ಸಂಖ್ಯೆ ಹೇಗಿದೆ?
ಹಾಂ ಸರ್, ಹೆಚ್ಚಾಗಿ ಸೈನ್ಯಕ್ಕೆ ಹೋಗುವವರು ನಾನು ತಿಳಿದ ಮಟ್ಟಿಗೆ ಹಳ್ಳಿಯವರೇ ಜಾಸ್ತಿ, ಸಿಟಿಯವರ ಜನ ಕಮ್ಮಿಗಳು.
ಹ್ಮ್. ಹ್ಮ್. ಹ್ಮ್.
ಅರ್ಥ ಆಯ್ತಲ್ಲ?
ಹ್ಮ್.
ಮತ್ತು ನಾವು ಕೃಷಿಕರಿಗೆ ಏನು ಹೇಳೋದು ಅಂತ ಹೇಳಿದರೆ, ನಾವು ಆದಷ್ಟು ಫರ್ಟಿಲೈಸರನ್ನು ಬಳಸಿ ನಾವು ಈ ವಾತಾವರಣವನ್ನು ಹಾಳು ಮಾಡೋದಕ್ಕಿಂತ ಆದಷ್ಟು ಸಾವಯವವನ್ನು ಉಪಯೋಗಿಸುವುದು ಭಾರಿ ತುಂಬ ಒಳ್ಳೆಯದು.
ಹ್ಮ್. ಹ್ಮ್. ಹೌದಾ?
ಈಗ ನಾವು ಸಪೋಸ್ ಒಂದು ತರಕಾರಿಯನ್ನೇ ತಗೊಂಡ್ರು ನಾವು ಎಷ್ಟೋ ಜನ ನೋಡ್ತೇವೆ, ಅಥವಾ ನಮ್ಮ ಪಬ್ಲಿಕ್ಕಲ್ಲಿ ಯಾರು ಟಚ್ ಇದ್ದಾರೆ ಅವ್ರು ಹೇಳ್ತಾರೆ, ಅವರು ತರಕಾರಿ ಬೆಳೀತಾರೆ, ತಂದು ಮಾರ್ಕೆಟ್ಗೆ ಸೇಲ್ ಮಾಡ್ತಾರೆ, ಹೋಗುವಾಗಲೇ ಅವರು ಯೂರಿಯಾ ಪೊಟ್ಯಾಶ್ ಅಂತದನ್ನು ತಗೊಂಡು ಹೋಗ್ತಾರೆ ವಾಪಸ್, ಯಾಕಂದ್ರೆ ನೆಕ್ಸ್ಟ್ ವೀಕಿಗೆ ಅವ್ರಿಗೆ ಇದಾಗಬೇಕು.
ಹ್ಮ್. ಹ್ಮ್. ಹೌದು. <laughs> ಹಾ. ಗಾಡಿಯಲ್ಲಿ ಹಾಕೊಂಡು ಹೋಗ್ತಾರೆ.
ಹೌದು.
ಹಾ.
ಹಾಂ, ಅದಕ್ಕೆ ಅದನ್ನು ಬಿಟ್ಟು ಆದಷ್ಟು ಸಾವಯವವನ್ನು ಯೂಸ್ ಮಾಡಿದರೆ ಇದರಲ್ಲಿ ಅವರು ರೈತರ ಕೊಡುಗೆ ಉಂಟೇ ಉಂಟು.
ಹಾ. ಹಾ. ಹೌದು.
ಜೀವನ ನಮ್ಮ ದೇಶದಲ್ಲಿ ಎಲ್ಲ, ನಾನು ಸೈನಿಕನಾಗಿ ಹೇಳ್ತಾ ಇದ್ದೇನೆ, ಸೈನಿಕರಿಂದ ಹೆಚ್ಚಾಗಿ ಕೊಡುಗೆ ರೈತರದ್ದು.
ಹೌದು.
ಫಸ್ಟ್ ರೈತರದ್ದು, ನೆಕ್ಸ್ಟ್ ಏನಿದ್ರು ಸೈನಿಕರದ್ದು.
ಹೌದು.
ಸೈನಿಕರದ್ದು ಪ್ರೊಟೆಕ್ಷನ್ ಮಾತ್ರ ಅಲ್ವಾ?
ಹೌದು.
ನಮಗೆ ಅನ್ನ ಬೆಳೆಯೋದು ರೈತರು.
ಹ್ಮ್.
ಆದರೆ ನಾನು ರೈತರಲ್ಲಿ ಏನು ಹೇಳೋದಂದ್ರೆ ಸಾವಯವವನ್ನು ಬಳಸಿ, ಯಾಕೆಂದ್ರೆ ನೀವು ಅವರಿಗೆ ಏನು ಪ್ರಾಡಕ್ಟ್ ಕೊಡ್ತೀರಾ ತಿನ್ನಲಿಕ್ಕೆ, ಅದರೊಟ್ಟಿಗೆ ಆರೋಗ್ಯವನ್ನು ಕೊಟ್ಟ ಹಾಗೆ ಆಗ್ತದೆ.
ಹಾ. ಕರೆಕ್ಟ್ ಕರೆಕ್ಟ್.
ಹೌದು ಹೌದು ಹಾಗೆ.
ಹೌದು. ಓಕೆ ಸರ್, ಒಂದು ಅಮೂಲ್ಯವಾಗಿರೋ ಒಂದು ಸಮಯವನ್ನು ಕೊಟ್ಟಿದ್ರಿ.
ಹಾಂ
ಅದರ ಜೊತೆ ನೀವು ಏನನ್ನು ಹೇಳಿದ್ರಿ ಏ, ನಮ್ಮ
ಹೌದು.
ಓಕೆ ಸರ್, ಒಂದು ನಿಮ್ಮ ಫ್ರೀ ಟೈಮಲ್ಲಿ ನಮಗೊಂದು
ಹಾಂ ಹೌದು. ಮತ್ತೆ ಅದೇ ಇನ್ನೊಂದು ಏನು ಏನು ಹೇಳಬೇಕು ಅಂತ ಹೇಳಿದರೆ, ನಮ್ಮ ಅಖಿಲೇಶರು ಏನಿದ್ರು ನಾನು ಕೆಲವು ಸಲ ಬ್ಯಾಂಕಲ್ಲೆಲ್ಲ ಬ್ಯುಸಿ ಇರ್ತೇನೆ.
ಹಾಂ ಹಾಂ
ನಮ್ಮದು ಇಲ್ಲಿ ರೈತರು ಸುಂದರಣ್ಣ ಇದ್ದಾರೆ, ಸುಂದರಣ್ಣನಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ ಹಾಂ
ಮತ್ತೆ ಸುಂದರಣ್ಣ ನನಗೆ ಹೇಳ್ತಾರೆ ಸಾಯಂಕಾಲ, ಸರ್ ಅಣ್ಣ ಅವ್ರು ಬಂದಿದ್ರು ಹೀಗೆ ಹೀಗೆ ಹೇಳಿದ್ರು ಅಂತೇಳಿ.
ಹಾಂ ಹಾಂ
ಮತ್ತೆ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಹಾಂ ಅವ್ರು ಡೈರೆಕ್ಟ್ ಅವ್ರಿಗೆ ಹೇಳಿದ್ರೆ ಆಯ್ತು ನಮ್ಮ ಅಖಿಲೇಶ್ಗೆ.
ಕರೆಕ್ಟ್. ಹಾಂ
ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಫಸ್ಟ್ಗೆ ಅಭಿ ಅಂತ ಹೇಳಿದ್ರೆ, ನಾನು ಜಸ್ಟ್ ಅವ್ರನ್ನ ಅಭಿ ಅಂತ ಕರೆಯೋದು ಅಖಿಲೇಶ್.
ಹಾಂ
ಅವ್ರು ಏನಂತ ಹೇಳಿದ್ರೆ ಅವರಲ್ಲಿ ಹೇಳಿದ್ರೆ ಸಾಕು ಸರ್, ನಾನು ಎಲ್ಲ ಮುಟ್ಟಿಸ್ತೇನೆ ಐಟಮ್ಸ್.
ಹಾಂ ಕರೆಕ್ಟ್. ಅಂದರೆ ತೋಟಕ್ಕೆ ಬಂದು ನೋಡ್ತಾರೆ ಅವರು ಅಲ್ವಾ?
ಮತ್ತೆ ಇಲ್ಲಿ ತೋಟಕ್ಕೆ ಬಂದು ನೋಡ್ತಾರೆ. ಹಾಂ ಹೌದು, ಅವರು ಎಷ್ಟು ನಮಗೆ ಈಗ ಕ್ಲೋಸ್ ಅಂತ ಹೇಳಿದ್ರೆ, ಅವ್ರು ಈ ಪಕ್ಕ ಏನು ನಮ್ಮ ಹಿಂದೆ ಬಿಟ್ಟು ರೋಡಲ್ಲಿ ಹೋಗ್ತಾ ಇದ್ರೆ ಒಮ್ಮೆ ಒಂದು ರೌಂಡ್ ಹೊಡೆದು ಹೋಗ್ತಾರೆ.
ಹಾಂ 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 ಹಾಂ
ಹಾಂ ಅದು ಅಷ್ಟೊಂದು, ಅದು ನಮ್ಮೊಂದು ಆತ್ಮೀಯತೆ. Correct correct ಹಾಂ
Correct correct correct. Okay sir, ನಿಮ್ಮದೊಂದು ಬ್ಯುಸಿ ಟೈಮಲ್ಲಿ ನಮಗೊಂದು ಅಮೂಲ್ಯವಾದ ಸಮಯ ಕೊಟ್ಟಿದ್ದೀರಿ.
ಹಾಂ
ಅದರೊಟ್ಟಿಗೆ ಒಳ್ಳೇದು ಮಾಡುವಂಥದ್ದು ಮಾತ್ರ ಅಲ್ಲ, ಒಳ್ಳೇದನ್ನು ಬೇರೆಯವರಿಗೆ ಹೇಳೋದು ಇಂಪಾರ್ಟೆಂಟ್.
Correct sir.
ತುಂಬ ಬಾರಿ ತುಂಬ ರೈತರನ್ನು ನೋಡಿದ್ದೇನೆ, ಅವ್ರದ್ದು ಚೆನ್ನಾಗಿರುತ್ತೆ ತೋಟ, ಆದರೆ ಬೇರೆಯವರಿಗೆ ಅದನ್ನು ಸೀಕ್ರೆಟ್ ಹೇಳೋದಿಲ್ಲ.
ಹೌದು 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 ಹಾಂ ಹೌದು ಹಾಂ ಹೌದು ಸರ್.
ಆ ರೀತಿ ಒಂದು ಉತ್ತಮ ಸೀಕ್ರೆಟ್ ಹೇಳಿದಿರಿ, ಧನ್ಯವಾದಗಳು. ಅದೇ ಜೊತೆ ಅಖಿಲೇಶ್ ಜೊತೆನೂ ಕೂಡ ಇದರ ಸಂಬಂಧಪಟ್ಟ ವಿಚಾರಗಳನ್ನ ನಾನು ಮಾತಾಡ್ತೇನೆ.
ಅಖಿಲೇಶ್ರಿಗೆ ನಾನು ನನ್ನ ಮನಪೂರ್ವಕವಾದ ಸರ್ಟಿಫಿಕೇಟನ್ನು ಕೊಡ್ತಾ ಇದ್ದೇನೆ.
ಓಕೆ ಓಕೆ
ಅರ್ಥ ಆಯ್ತಲ್ಲ? ನಾನು ಏನು ಇವತ್ತಿಗೆ ನೀವು ನೋಡ್ತಾ ಇದ್ದೀರಿ, ಈಗ ನನ್ನ ಮ- ನನ್ನ ಮನಸ್ಸಾಕ್ಷಿ ಇರ್ಬೋದು, ನಿಮ್ಮ ಮನಸ್ಸಾಕ್ಷಿ, ತೋಟ ಚೆನ್ನಾಗಿದೆ, ಫಸಲು ಚೆನ್ನಾಗಿದೆ, ಅದಕ್ಕೆ ಅದರ ನಾವು ಏನು ಇದು ಮಾಡಿದ್ರು ಉಂಟಲ್ಲ, ನಮಗೆ ಗೈಡ್ ಅವರು.
ಹಾಂ ಹೌದು, correct. Okay sir, thank you.
Okay, thank you sir.
ನೋಡಿ ಸ್ನೇಹಿತರೆ, ಮೋಹನ್ರ ಮಾತನ್ನು ನೀವು ಕೇಳಿದ್ರಿ. ಪ್ರತಿಯೊಬ್ಬರಿಗೂ ಕೂಡ ಕೇವಲ ಕೆಲಸವನ್ನು ಬಿಸ್ನೆಸ್ ಲಾಭದ ದೃಷ್ಟಿಯಿಂದ ಮಾತ್ರ ಯೋಚನೆ ಮಾಡದೆ ರೈತರಿಗೆ ಒಳ್ಳೆಯದು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಮಾತ್ರ ಈ ರೀತಿಯ ರಿಸಲ್ಟ್ಗಳು ಕಾಣಲಿಕ್ಕೆ ಸಿಗ್ತದೆ. ಹೇಗೋ ಆಯಿತು, ನಾನು ನಾಲ್ಕು ಮೂಟೆ ಮಾರಾಟ ಮಾಡಿದರೆ ಸಾಕು ಅಂತ ಯೋಚನೆ ಮಾಡಿದರೆ ಇದನ್ನು ಮಾಡಲಿಕ್ಕಾಗಲ್ಲ. ಅವರು ಪ್ರತಿ ಕ್ಷಣವೂ ಕೂಡ ಶ್ರೀ ಸಾಯಿ ಎಂಟರ್ಪ್ರೈಸಸ್ ಉಜಿರೆಯ ಮಾಲೀಕರಾಗಿರುವಂಥ ಅಖಿಲೇಶ್ರ ಬಗ್ಗೆ ಹೇಳಿದರು. ಹಾಗೆ ಇದರಲ್ಲಿರುವಂಥ ಕೆಲವು ಸಂಗತಿಗಳ ಬಗ್ಗೆ ಅಖಿಲೇಶ್ರ ಜೊತೆ ಮಾತಾಡ್ತೇನೆ. ಅಖಿಲೇಶ, ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಹಾಂ, ಚೆನ್ನಾಗಿದ್ದೀನಿ ಸರ್.
ಸಹಜವಾಗಿ ಪ್ರಶ್ನೆ ಜನರಿಗೆ ಬರುವಂಥದ್ದು, ನಾವು ಕೆಮಿಕಲ್ ಹಾಕ್ತಾ ಇರ್ತೇವೆ, ತಕ್ಷಣಕ್ಕೆ ಸಾವಯವ ಹಾಕಬೇಕಾದ್ರೆ ಆ ಕೆಮಿಕಲ್ ಅಲ್ಲಿರುವಂಥ ಎಲ್ಲ ಅಂಶಗಳು ಸಾವಯವದಲ್ಲಿ ಇರ್ತದ ಅನ್ನೋದೊಂದು ಕ್ವಶನ್ ಬರ್ತದೆ. ಅದಕ್ಕೆ ಉತ್ತರ ಸಿಕ್ಕಿದ್ರೆ ಏನು ಸಮಸ್ಯೆ ಇಲ್ಲ ಜನರಿಗೆ.
ಹೌದು,
ಹೇಗೆ ಅದು ನಿಮಗೆ ಕೆಮಿಕಲ್ಗೆ ಒಂದು ಅದೇ ರೀತಿಯಲ್ಲಿ ಅದಕ್ಕಿಂತ ಹೆಚ್ಚಾಗಿ ರಿಸಲ್ಟ್ ಕೊಡೋ ರೀತಿಯಲ್ಲಿ ನೀವು ಸಾವಯವದಲ್ಲಿ ಹೇಗೆ ಅದನ್ನು ಅಪ್ಲೈ ಮಾಡ್ತೀರಿ?
ಆ್ಯಕ್ಚುಲಿ ಈ ಅಕ್ಷಯ, ಈ ಅಮೃತ ಅವ್ರದ್ದು ಅಕ್ಷಯ ಅರೆಕ ಬೂಸ್ಟರ್ ಅಂತ ಹೇಳೋದು ಇದು ಆ್ಯಕ್ಚುಲಿ ಇವರಿಗೆ ಸಜೆಸ್ಟ್ ಮಾಡೋ ಮುಂಚೆ ನಾನು ಫಸ್ಟ್ ಆಫ್ ಆಲ್ ನಮ್ಮ ತೋಟಗಳಿಗೆ ನಾನು ಈಗ ಅಂತೇಳಿ ಅಲ್ಲ, ಒಂದು ಫೈವ್ ಇಯರ್ಸ್ ಬ್ಯಾಕಿಂದ ನಾನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಹಾಂ ಮನೆಯ ತೋಟಗಳಿಗೆ.
ಹ್ಮ್ ಹ್ಮ್ ನಿಮ್ಮ ಮನೆಯ ತೋಟಗಳಿಗೆ? ಹಾ
ಅಲ್ಲಿ ನನಗೆ ಆ್ಯಕ್ಚುಲಿ ರಿಸಲ್ಟ್ ಚೆನ್ನಾಗಿ ಬಂತು.
ಹಾ
ಈ ರಿಸಲ್ಟ್ ಚೆನ್ನಾಗಿ ಬರುವಾಗ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಇದನ್ನು ನಾವು ನಮ್ಮ ರೈತರಿಗೆ ಸಹ ಇಂಟ್ರೊಡ್ಯೂಸ್ ಮಾಡುವ.
ಹಾ ಹಾ ಹಾ
ಯಾಕೆಂತೇಳಿ ನಂಗೊಂದು ಧೈರ್ಯ ಇತ್ತು. ಯಾಕೆಂತ ಹೇಳಿದರೆ ನಾವು ನಾವು ಈಗ ಬ್ಲ್ಯಾಂಕ್ ಆಗಿ ಯಾವುದೇ ಗೊಬ್ಬರ ನಮಗೆ ಸಜೆಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ.
ಕರೆಕ್ಟ್,
ಅದು ಹೇಗಿರ್ತದೆ ಹೇಗೆ ನಮಗೆ ಸ್ವಲ್ಪ ಟೆಸ್ಟ್ ಮಾಡಬೇಕಾಗ್ತದೆ.
ಹೌದು.
ಸೊ ಇದು ಫಸ್ಟಿಗೆ ನಮ್ಮ ತೋಟಕ್ಕೆ ಮಾಡಿ ಆದ ನಂತರ ನಾನು ಇವರಿಗೆ, ನಮ್ಮ ಮೋಹನ್ ಸರ್ ಅವರಿಗೆ ನಾನು ಅವರಿಗೆ ಆ ಒಂದು ಸರ್ತಿ ನಾನು ವಿಸಿಟ್ ಮಾಡಿದೆ.
ಹಾ
ಅವ್ರು ಹೇಳಿದರು ಹೀಗೆ ಹೀಗೆ ಸ್ವಲ್ಪ ರೋಗಗಳುಂಟು, ಸ್ವಲ್ಪ ಬನ್ನಿ ಅಂತ.
ಹಾ ಹಾ
ಸೊ ಬಂದಾಗ ಸ್ವಲ್ಪ ಅವರದ್ದು ಈ ಕಾಪರ್ ಡಿಫಿಷಿಯನ್ಸಿ ಎಲ್ಲ ಸ್ವಲ್ಪ ನನಗೆ ಕಂಡಿತು ಈ ತೋಟದಲ್ಲಿ.
ಹಾ
ಮತ್ತು ಅದಕ್ಕೆ ಕೆಲವು ಸ್ಪ್ರೇಗಳನ್ನು ಸಜೆಸ್ಟ್ ಮಾಡಿದೆ.
ಹಾ
ಮತ್ತು ಸ್ವಲ್ಪ ಎಲೆ ಚುಕ್ಕಿತ್ತು, ಅದಕ್ಕೂ ಸ್ವಲ್ಪ ಸಜೆಸ್ಟ್ ಮಾಡಿದೆ. ಮತ್ತು ಅವರು ಕೇಳಿದರು ಯಾವ ಥರ ಗೊಬ್ಬರ ಹಾಕ್ಬೋದು ಹೇಳಿ ಅಂತ.
ಹ್ಮ್ ಹ್ಮ್
ಆಗ ನನಗೆ ಅಕ್ಷಯ ಯಾಕೆ ಕಂಡಿತು ಅಂತ ಹೇಳಿದರೆ, ಈ ಅಕ್ಷಯದಲ್ಲಿ ನಮಗೆ ಬೇವಿನ ಹಿಂಡಿ, ಹರಳಿಂಡಿ, ನಿಮಗೆ ಹೊಂಗೆ ಹಿಂಡಿ, ನೈಟ್ರೋಜನ್ ಮತ್ತು ಈ ಫಾಸ್ಫರಸ್, ಪೊಟ್ಯಾಶ್ ಉಂಟು, ಬಟ್ ತುಂಬ ಪ್ರಮಾಣದಲ್ಲಿಲ್ಲ, ತುಂಬ ಕಮ್ಮಿ ಪ್ರಮಾಣದಲ್ಲಿ ಪೊಟ್ಯಾಶ್ ಇರ್ತದೆ.
ಹ್ಮ್ ಹಾ. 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 ಹಾ.
ಅದಕ್ಕೋಸ್ಕರ ಈ ಪೊಟ್ಯಾಶನ್ನು ಬಯೋ ಪೊಟ್ಯಾಶನ್ನು ನಾನು ರೆಕಮೆಂಡ್ ಮಾಡಿದೆ.
ಹಾ.
ಅದು ಎಷ್ಟು ಮಾಡಿದೆ ಅಂತ ಹೇಳಿದರೆ ಒಂದು ತ್ರೀ ಫಿಫ್ಟಿ ಗ್ರಾಮ್ಸ್ ನಾವು ಬಯೋ ಪೊಟ್ಯಾಶ್ ಕೊಟ್ಟು ಅದರೊಟ್ಟಿಗೆ ಒಂದು ಕೆ ಜಿ ಹಾಗೆ ನಾವು ಈ ಅಕ್ಷಯನ್ನು ನಾನು ರೆಕಮೆಂಡ್ ಮಾಡಿದೆ.
ಹಾ. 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 ಹಾ.
ಬಟ್ ಈ ಅಕ್ಷಯನ್ನು ರೆಕಮೆಂಡ್ ರೆಕಮೆಂಡ್ ಮಾಡೋ ಮುಂಚೆ ನಾವು ಫಸ್ಟ್ ಆಫ್ ಆಲ್ ಈ ಮಣ್ಣಿನ ಪಿ ಎಚ್ ಎಲ್ಲ ನಾವು ನೋಡಬೇಕಾಗ್ತದೆ.
ಹಾ. ಹಾ ಹಾ.
ಖಾಲಿ ನಾವು ಅಕ್ಷಯನ್ನು ಮಾತ್ರ ರೆಕಮೆಂಡ್ ಮಾಡಿದರೆ ಆಗುದಿಲ್ಲ.
ಕರೆಕ್ಟ್.
ಫಸ್ಟಿಗೆ ನಾವು ಮಣ್ಣಿನ ಪಿ ಎಚ್ ಲೆವೆಲ್, ಈಗ ನಮ್ಮ ದಕ್ಷಿಣ ಕನ್ನಡ ಹೇಗೆ ಅಂತ ಹೇಳಿದರೆ ಮಳೆ ಜಾಸ್ತಿ, ಇಲ್ಲಿ ಮಣ್ಣು ಹುಳಿ ಆಗ್ತದೆ.
ಹಾ. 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 ಹಾ.
ಸೊ ಅಂದರೆ ವಾಟರ್ ಲೀಚಿಂಗ್ ಆಗುವಾಗ ಮಣ್ಣು ಹುಳಿ ಆಗೋದು ಕಾಮನ್ ನಿಮಗೆ ಇಲ್ಲಿ.
ಹಾ.
ಸೊ ನಾವು ಫಸ್ಟಿಗೆ ಇದಕ್ಕೆ ಡೋಲೋ ಡೋಲಮೈಟ್ ಅದೊಂದು ನಾವೊಂದು ಟೂ ಹಂಡ್ರೆಡ್ ಗ್ರಾಮ್ಸಿನಾಗೆ ಈಗ ಅಲ್ಟ್ರಾ ಡೋಲೋ ಅಂತೇಳಿ ಬರ್ತದೆ, ಅದು ಹರಳು ರೂಪದ್ದು.
ಹಾ. ಹಾ.
ಅದನ್ನು ನಾವು ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಕೊಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಆದ ನಂತರ ನಾವು ಈ ಅಕ್ಷಯನ್ನು ಕೊಡಲಿಕ್ಕೆ ಹೇಳಿದೆ.
ಹ್ಮ್. ಹ್ಮ್.
ಮತ್ತೇನು ಅಂತ ಹೇಳಿದ್ರೆ ಈ ಅಕ್ಷಯ ಕೊಡುವಾಗ ಅದರೊಟ್ಟಿಗೆ ಈ ಹ್ಯೂಮಿಕ್ ಆ್ಯಸಿಡ್ ಒಂದು ನಲ್ವತ್ತರಿಂದ ಐವತ್ತು ಗ್ರಾಮ್ಸ್ ಹ್ಯೂಮಿಕ್ ಆ್ಯಸಿಡ್, ಮತ್ತು ಈ ಸಾಯಿಲ್ ರಿಪೋರ್ಟ್ ರೆಕಮೆಂಡ್ ಇದರಲ್ಲಿ ಈಗ ಈ ಜಿಂಕ್ ಆ್ಯಂಡ್ ಬೋರಾನ್ ಎಷ್ಟು ಪರ್ಸೆಂಟೇಜ್ ಬೇಕಾಗ್ತದೆ, ಈಗ ಎಷ್ಟು ಒಂದು ಈಗ ಬೋರಾನ್ ಈಗ ಕೆಲವರಿಗೆಲ್ಲ ಸಜೆಸ್ಟ್ ಮಾಡುವಾಗ ಒಂದು ಫೈವ್ ಗ್ರಾಮ್ಸ್ ಇಲ್ಲ ಟೆನ್ ಗ್ರಾಮ್ಸ್, ಅದೇ ರೀತಿಯಲ್ಲಿ ಈಗ ಜಿಂಕ್ ಆ್ಯಂಡ್ ಬೋರಾನ್ ರೆಕಮೆಂಡ್ ಮಾಡಿದೆ ಅವರ ಸಾಯಿಲ್ ರಿಪೋರ್ಟ್ ನೋಡಿ.
ಹ್ಮ್. ಹ್ಮ್. ಹೌದು. ಹಾ. ಹಾ. ಹಾ.
ಸೊ ಹಾಗೆ ವರ್ಷಕ್ಕೆ ನಾನು ಎರಡು ಸರ್ತಿ ಈ ಅಕ್ಷಯನ ಅವರಿಗೆ ರೆಕಮೆಂಡ್ ಮಾಡಿದೆ, ಒಂದು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ, ಮತ್ತೊಂದು ಫೆಬ್ರವರಿ ಎಂಡ್ ಆಗುವಾಗ ಮಾರ್ಚ್ ಫಸ್ಟ್ ಆಗುವಾಗ ಈ ಅಕ್ಷಯನ್ನು ರೆಕಮೆಂಡ್ ಮಾಡಿದೆ.
ಹ್ಮ್. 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 ಹ್ಮ್.
ಎರಡು ಸರ್ತಿನೂ ಕೊಡುವಾಗನೂ ನಾನು ಈ ಪೊಟ್ಯಾಶ್ ಮತ್ತು ಈ ಹ್ಯೂಮಿಕ್ ಆ್ಯಸಿಡ್ನ ನಾನು ರೆಕಮೆಂಡ್ ಮಾಡಿದೆ.
ಹ್ಮ್. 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 ಹಾ.
ಹಾಗೆ ಹಾಕ್ತಾ ಬರುವಾಗ ಈಗ ಆಲ್ಮೋಸ್ಟ್ ಸಾಧಾರಣ ಈಗ ಒಂದು ವರ್ಷ ಎರಡು ವರ್ಷ ಆಗ್ತಾ ಬಂತು, ಒಳ್ಳೆ ರಿಸಲ್ಟ್ ಬಂತು ನಮಗೆ ಇಲ್ಲಿ.
ಹ್ಮ್. ಹಾ.
ಸಾವಯವದಲ್ಲೇ ತುಂಬ ಚೆನ್ನಾಗಿ ನಮಗೆ ಈಲ್ಡಿಂಗ್ ಬರ್ತಾ ಉಂಟು ಇವರಿಗೆ.
ಹಾ. ಈ ರೀತಿಯ ಆ, ಒಳ್ಳೊಳ್ಳೆ ರೈತರು ನಿಮ್ಮೊಟ್ಟಿಗೆ ಎಷ್ಟು ಜನ ಇರ್ಬೋದು ನಿಮ್ಮ ಬೆಳ್ತಂಗಡಿ ತಾಲೂಕಲ್ಲಿ?
ಬೆಳ್ತಂಗಡಿ ತಾಲೂಕಲ್ಲಿ ಈಗ ನಮಗೆ ಆಲ್ಮೋಸ್ಟ್ ಇರುವಾಗೆ ಸರ್ ತುಂಬ ಜನ ಇದ್ದಾರೆ. ನಮಗೆ ವೇಣೂರು ಸೈಡಲ್ಲಿ ಇದ್ದಾರೆ, ಮತ್ತು ಈ ದಿಡುಪೆ ಸೈಡಲ್ಲಿ ಇದ್ದಾರೆ.
ಹ್ಮ್. ಹ್ಮ್.
ಅಂದರೆ ಅವ್ರದ್ದೆಲ್ಲ ಸ್ವಲ್ಪ ದೊಡ್ಡ ತೋಟಗಳೆಲ್ಲರೂ, ಒಂದು ಸಾಧಾರಣ ದೊಡ್ಡ ದೊಡ್ಡ ಪ್ಲಾಟ್ಗಳು ಅವ್ರದ್ದೆಲ್ಲ.
ಹಾ. ಹಾ.
ಅವರೆಲ್ಲ ಆಲ್ಮೋಸ್ಟ್ ಆಗಿ ನಾರ್ಮಲ್ ಆಗಿ ಯೂಸ್ ಮಾಡ್ತಾನೆ ಇದು ಬರ್ತಾ ಇದ್ದಾರೆ. ಅವರಿಗೆ ಒಂದು ಸರ್ತಿ ಅವರಿಗೆ ಫಸ್ಟಿಗೆ ಯಾರಿಗೂ ಯಾವುದೇ ಗೊಬ್ಬರದ ಮೇಲೆ ಫಸ್ಟಿಗೆ ನಂಬಿಕೆ ಇರುವುದಿಲ್ಲ.
ಹಾ. ಹ್ಮ್. ಹ್ಮ್.
ಒಂದು ಒಂದು ವರ್ಷ ಒಂದು ಒಂದೂವರೆ ವರ್ಷ ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡಿದರೆ ಈಗ ಅದಕ್ಕೆ ಬೇಕಾಗುವಂತಹ ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಿರಲಿ, ಮತ್ತು ಈ ಪೊಟ್ಯಾಶ್ ಆಗಿರಲಿ ಕರೆಕ್ಟಾಗಿ ಕೊಟ್ಟುಕೊಂಡು ಬರುವಾಗ ಆಟೋಮೆಟಿಕ್ ಆಗಿ ನಮಗೆ ರಿಸಲ್ಟ್ ಬರ್ತದೆ.
ಕರೆಕ್ಟ್. ಹ್ಮ್. ಈಗ ನೀವು ಹುಟ್ಟುವುದಕ್ಕಿಂತ ಮೊದಲೇ ಕೃಷಿ ಮಾಡೋ ರೈತರುಗಳು ನಿಮ್ಮಲ್ಲಿ ಬರ್ತಾರೆ.
ಹಾಂ, ಹೌದು.
ನೀವು ಫಸ್ಟಿಗೆ ಪುಸ್ತಕದಲ್ಲಿ ಮಾತ್ರ ಓದಿದ್ದು ಈ ಕೆಮಿಕಲ್ ಬಗ್ಗೆ.
ಹೌದು. ಹೌದು.
ನೀವು ಪ್ರಾಕ್ಟಿಕಲ್ ಆಗಿ ಇವರಿಗೆಲ್ಲ ಹೇಳುವಾಗ ನಿಮ್ಗೆ ಒಂದು ಮನೆಯ ಮನಸ್ಸಿನ ಒಳಗಡೆ ಒಂದು ಅಪಧೈರ್ಯ ಇರಲಿಲ್ಲ, ನಾಳೆ ಆಗ್ಲಿಲ್ಲ ಅಂದ್ರೆ ಅವ್ರು ನಿಮ್ಮನ್ನು ಬಂದು ಹಿಡ್ಕೊಳ್ತಾರಲ್ಲ.
ಹೌದು. ಹಾಂ. <laughs> ಇಲ್ಲ ಸರ್, ಆ್ಯಕ್ಚುಲಿ ನಾನು ಆ್ಯಕ್ಚುಲಿ ಬೈ ಬರ್ತ್ ನಾವು ಸಹ ನಮ್ಮ ಕೃಷಿ ಕುಟುಂಬನೇ. ನಾನು ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ವರ್ಷದಿಂದ ನಾವು ಸಹ ನಮ್ಮ ತಂದೆ ತಾಯಿಯವರೊಟ್ಟಿಗೆ ತೋಟಕ್ಕೆ ಹೋಗಿ ಹೇಗೆ ಹೇಗೆ ನಾವು ತೋಟ ಮಾಡಬೇಕು ಅಂತೇಳಿ ನೋಡಿಕೊಂಡೇ ಇದ್ದವರು ನಾವು ಸಹ.
ಹಾ. ಹಾ. ಹ್ಮ್.
ಸೊ ಒಂದು ನಾವು ಅದಕ್ಕೋಸ್ಕರ ನಾನು ಯಾವುದೇ ಪ್ರಾಡಕ್ಟ್ ನಾನು ಫಸ್ಟಿಗೆ ರೆಕಮೆಂಡ್ ಮಾಡೋದಾದರೆ ಫಸ್ಟಿಗೆ ನಮ್ಮ ತೋಟಕ್ಕೆ ನಾನು ರೆಕಮೆಂಡ್ ಮಾಡ್ತೀನಿ.
ಹಾ.
ಅಲ್ಲಿ ನಮಗೆ ರಿಸಲ್ಟ್ಗಳು ನೋಡಿ ನಾನು ಮತ್ತೇನೆ ನಾನು ರೈತರಿಗೆ ನಾನು ಅದನ್ನ ಸಜೆಸ್ಟ್ ಮಾಡೋದು.
ಹಾ. ಕರೆಕ್ಟ್.
ಯಾಕೆಂದರೆ ಅವರಿಗೆ ಆ್ಯಕ್ಚುಲಿ ದುಡ್ಡು ಕೊಟ್ಟು ತಗೊಂಡೋಗಿರ್ತಾರೆ, ಅವರಿಗೆ ಅದು ಬೆನಿಫಿಟ್ ಸಿಗಬೇಕು ಸ್ವಲ್ಪ ಆದರೂ.
ಹೌದೌದೌದು.
ಯಾಕೆಂತೇಳಿದ್ರೆ ತಗೊಂಡೋದವರಿಗೆ ಬೆನಿಫಿಟ್ ಸಿಕ್ಕಿಲ್ಲ ಅಂತೇಳಿ ಅವರಿಗೆ ನೆಕ್ಸ್ಟ್ ನಮ್ಮ ಮೇಲೆ ನಂಬಿಕೆ ಸ್ವಲ್ಪ ಕಮ್ಮಿ ಬರುತ್ತೆ.
Correct correct correct
so ಫಸ್ಟಿಗೆ ನಾವೇ ಹಾಕೋದು, ನೋಡುವ ಏನಾಗ್ತದೆ ಅಂತ, ಮತ್ತೆ ಚಂದ ಬಂದರೆ ರೆಕಮೆಂಡ್ ಇದು ಅವರಿಗೇನೆ ಹೇಳೋದು, ಇಲ್ಲಾಂದರೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡೋದು ಅಷ್ಟೇ ಅಂತ.
correct correct
ಹಾಗೆ ಮತ್ತೆ ಇನ್ನೊಂದು ಇದು ಸಜೆಷನ್ ಏನು ಅಂತ ಹೇಳಿದರೆ, ನಾವು ಯಾರೇ ಆಗಿರಲಿ ಯಾವುದೇ ಗೊಬ್ಬರ ಹಾಕಿ, ಬಟ್ ಜನವರಿ ಫೆಬ್ರವರಿ ಮಾರ್ಚ್ನಲ್ಲಿ ಪಿಂಗಾರಕ್ಕೆ ನಲ್ಲಿಗೆ ಸ್ಪ್ರೇ ಕೊಡಿ, ಆಗ ಮಾತ್ರ ನಿಮಗೆ ಒಳ್ಳೆ ರಿಸಲ್ಟ್ ಬರಲಿಕ್ಕೆ ಉಪಯೋಗ ಆಗ್ತದೆ.
ಹ್ಮ್ ಹ್ಮ್
ಅದು ನಿಮಗೆ ಎಲ್ಲ ಅಂಗಡಿಗಳಲ್ಲಿ ಸಿಗ್ತದೆ ನಿಮಗೆ ಈ ಫಂಗಿಸೈಡ್ ಸ್ಪ್ರೇ ಮಾಡುವಂಥದ್ದು.
ಹ್ಮ್ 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 ಹಾಂ ಹಾಂ
ಅದಕ್ಕೆ ಅಂಗಡಿಯವರ ಹತ್ರ ಕೇಳಿ ಯಾವ್ದು ಫಂಗಿಸೈಡ್ ಸ್ಪ್ರೇ ಮಾಡಬೇಕು ಅಂತ.
ಹಾಂ
ಅದಕ್ಕೆ ತುಂಬ ಬಗೆ ಉಂಟು, ಹೆಕ್ಸಕೋನೋಜೋಲು, ಪ್ರೊಪಿಕೋನೋಜೋಲು, ಮತ್ತು ಟ್ಯೂಬಿಕಿನೋಜೋಲು ನಿಮಗೆ, ಮತ್ತು ಈ ಇವ್ರದ್ದು ಮ್ಯಾಂಕೋಸಿಬ್ ಅವರದ್ದು ಬರ್ತದೆ.
ಹ್ಮ್ ಹ್ಮ್ ಹಾಂ
ತುಂಬ ಸ ಬಗೆಯ ಫಂಗಿಸೈಡ್ ಉಂಟು.
ಹ್ಮ್
ಪಿಂಗಾರಕ್ಕೆ ಸ್ಪ್ರೇ ಕೊಡಿ, ಅದು ಮುಖ್ಯವಾದಂಥದ್ದು. ಯಾಕೆಂತ ಹೇಳಿದರೆ ನಿಮಗೆ ಪ್ರತಿ ಗಿಡದಲ್ಲಿ ಈಗ ಜನರು ಲೆಕ್ಕ ಮಾಡೋದು ಏನು ಅಂತ ಹೇಳಿದರೆ, ಕೆಲವರು ಹೇಳಿವರು ನಾನು ಫಿಂಗರಕ್ಕೆ ಸ್ಪ್ರೇ ಮಾಡಿದ್ದೀನಿ, ನನಗೆ ಏನು ರಿಸಲ್ಟ್ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಒಮ್ಮೊಮ್ಮೆ ಗೊತ್ತಾಗೋದಿಲ್ಲ ಏನು ಅಂತ ಹೇಳಿ. ನಿಮಗೆ ಪ್ರತಿ ಗಿಡದಲ್ಲಿ ಒಂದು ಇನ್ನೂರೈವತ್ತು ಗ್ರಾಮ್ಸೇ ಬ ಲೆಕ್ಕ ಹಾಕಿ, ನಿಮಗೆ ಒಂದು ಸಾವಿರ ಗಿಡ ಇದ್ದರೆ ಈ ಎರಡೂವರೆ ಕ್ವಿಂಟಲ್ ನಿಮಗೆ ಅಡಿಕೆ ಜಾಸ್ತಿ ಆಯಿತು.
ಹ್ಮ್ ಹ್ಮ್ ಹೌದು.
ಯಾಕೆಂದರೆ ಆಗ ನಿಮಗೆ ಸ್ಪ್ರೇ ಮಾಡಿದ ಒಂದು ಆಗಿರಲಿ ಅಥವಾ ಅದಕ್ಕೆ ಹಾಕಿದ ದುಡ್ಡು ಆಗಿರಲಿ, ಅದರ ಒನ್ ಟು ತ್ರಿಬಲ್ ಆಗಿರ್ತದೆ ನಿಮಗೆ.
ಹ್ಮ್ ಹೌದು ಹೌದು.
ಬಟ್ ಜನರು ಅದು ಅರ್ಥ ಮಾಡ್ಕೊಳ್ಳೋದಿಲ್ಲ.
Correct.
ಖಾಲಿ ಒಂದು ವರ್ಷ ಟ್ರೈ ಮಾಡ್ತಾರೆ, ಏನು ರಿಸಲ್ಟ್ ಇಲ್ಲ ಅಂತ ಹೇಳಿಬಿಡ್ತಾರೆ.
ಹ್ಮ್
ಟ್ರೈ ಮಾಡಿ, ಯಾಕೆಂದ್ರೆ ನಾವು ಪ್ರಯತ್ನ ಮುಖ್ಯ.
ಕರೆಕ್ಟ್.
ಪ್ರಯತ್ನ ಇದ್ದರೆ ಮಾತ್ರ ನಮಗೆ ಸಕ್ಸಸ್ ಕಾಣಲಿಕ್ಕೆ ಸಾಕ್ತದೆ. ಯಾಕೆಂದರೆ ಈಗಿನ ವಾತಾವರಣ ಸಹ ಹಾಗೆ ಉಂಟು.
ಹಾಂ
ಅವತ್ತಿನ ವಾತಾವರಣ ಇವಾಗಿಲ್ಲ, ಎರಡು ವರ್ಷ ಹಿಂದಿನ ವಾತಾವರಣ ಇವಾಗ ನಮಗೆ ಸಿಗುವುದಿಲ್ಲ.
ಹೌದು.
ಇವಾಗ ಜನವರಿಯಲ್ಲೇ ನಮಗೆ ಮೂವತ್ತ್ನಾಲ್ಕು ಡಿಗ್ರಿ ಮೂವತ್ತಾರು ಡಿಗ್ರಿ ಎಲ್ಲ ಬರ್ತಾ ಉಂಟು.
ಕರೆಕ್ಟ್.
ಸೊ ನಮ್ಮ ಈ ಅದು ಆ ವಾತಾವರಣಕ್ಕೆ ಅನುಗುಣವಾಗಿ ನಾವು ನಾವು ಈ ಗಿಡಗಳಿಗೆ ಅದೇ ರೀತಿಯಲ್ಲಿ ನಾವು ಸ್ಪ್ರೇ ಆಗಿರಲಿ ಗೊಬ್ಬರವನ್ನು ಕೊಟ್ಟುಕೊಂಡು ಹೋದರೆ ಒಳ್ಳೆ ರಿಸಲ್ಟ್ ಕಾಣಲಿಕ್ಕೆ ಸಿಗ್ತದೆ ನಮಗೆ.
ಕರೆಕ್ಟ್. ನಿಮ್ಮಲ್ಲೊಂದು ನಾನು ವಿಶೇಷ ಅನಿಸಿದ್ದು, ನೀವು ಹೇಳಿದ್ರಿ ಅಂದರೆ ಸ್ಪ್ರೇಗಳನ್ನೆಲ್ಲ ನೀವು ಅಂಗಡಿಗಳಲ್ಲಿ ತಗೋಬೋದು ಅಂತ. ಎಲ್ಲರೂ ಹೇಗೆ ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಮ ಅಂಗಡಿ ಬನ್ನಿ, ನಮ್ಮ ಅಂಗಡಿ ಬನ್ನಿ ಅಂತ ಹೇಳ್ತಾರೆ.
<laughs>
ಅಂಥದ್ರಲ್ಲಿ ನೀವು ಯಾಕಂದ್ರೆ ನಮ್ಮ ರಾ- ವೀಕ್ಷಕರು ರಾಜ್ಯದ ಮೂಲೆ ಮೂಲೆ ನೋಡ್ತಿರ್ತಾರೆ, ಅವರೆಲ್ಲರಿಗೂ ಸಲಹೆ ಕೊಟ್ಟಿದ್ರಿ.
ಹೌದೌದು.
ನಿಮ್ಮ ನಂಬರ್ನು ಇದ್ರಲ್ಲಿ ಹಾಕ್ತಾನೆ. ಆಗ ಏನಾದರೂ ನಿಮ್ಮ ಸಲಹೆ ಸೂಚನೆಗಳು ಅಥವಾ ಅದ್ರ ಬಗ್ಗೆ ಮಾಹಿತಿಗಳು ಏನೋ ಪ್ರಾಡಕ್ಟ್ಗಳು ಬೇಕಾದ್ರೂ ನಿಮ್ಮನ್ನು ಅವರು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು parcel ಹಾಕುವಂಥದ್ದು ಬೇರೆಲ್ಲ ಬೇರೆ ಬೇರೆ ಹಾಕುವಂಥ ವ್ಯವಸ್ಥೆಗಳನ್ನು ಮಾಡ್ಬೋದು.
Okay sir, okay sir, okay sir, okay sir, okay sir. ಹಾಂ okay sir, okay okay sir, okay sir, okay sir, okay sir.
ನಿಮ್ಮ ತೋಟ ಎಲ್ಲಿದೆ ಅಂತ ಹೇಳಿದ್ರಿ ನೀವು?
ನಮ್ಮದು ತೋಟ ಆ್ಯಕ್ಚುಲಿ ಬಂಡಾಡಿ ಉಪ್ಪಿನಂಗಡಿ ಸೈಡ್ ಬರ್ತದೆ.
ಹಿರೇಮರಡಿ.
ಹಾಂ, ಹಿರೇಬಂಡಾಡಿ.
ಹಾಂ,
ಮತ್ತೊಂದು ಆ ಕಡೆ ಸೂರ್ಯ ಸೈಡ್ ಹೋಗ್ತದೆ.
Correct correct.
ಮತ್ತು ಇನ್ನೊಂದು ಹಾಗೆ ಬೇಕಾದ್ರೆ ಇಲ್ಲಿ ಅವರಿಗೆ ಹತ್ತಿರದವರಿಗೆ ಬೇಕಾದ್ರೆ ಬಂಗಡಿ ಸಹ ಉಂಟು.
ಅದು ಈ ಈ ತೋಟವನ್ನು ಬೇಕಾದ್ರೆ ನೋಡ್ಬೋದಲ್ಲ.
ಹಾಂ, ಈ ತೋಟನೇ ಉಂಟು. ಹೌದು, ನೋಡ್ಬೋದು ಆರಾಮದಲ್ಲಿ.
ಓಕೆ ಸರ್, ಕೇವಲ ಮಾರಾಟ ಮಾಡುವಂಥದ್ದರ ಒಂದು ಆರ್ಭಟದ ಮಧ್ಯದಲ್ಲಿ ನೀವು ಗೈಡ್ ಮಾಡಿ ಮಾರಾಟ ಮಾಡಬೇಕಂದ್ರೆ ಅವರಿಗೆ ಏನು ಅಂತೇಳಿ ಮಾಹಿತಿಗಳನ್ನು ಕೊಡಬೇಕು ಅಂತೇಳಿ ನೀವು ಹೊರಟಿದ್ರಿ.
ಓಕೆ, ಹೌದು.
ನಿಮಗೆ ಶುಭವಾಗಲಿ ಸರ್, ಧನ್ಯವಾದಗಳು.
Okay sir, okay sir, thank you sir, thank you sir.